ಮುಂಬೈ ನಗರವು ಒಂದು ಜೀವಂತ ಉಸಿರಿನಂತೆ ಸದಾ ಚಲಿಸುತ್ತಿತ್ತು. ಆಕಾಶಕ್ಕೆ ಎತ್ತರವಾಗಿ ಎದ್ದು ನಿಂತ ಕಟ್ಟಡಗಳು, ಮಿನುಗುವ ಐಷಾರಾಮಿ ವಾಹನಗಳು, ಓಡಾಡುವ ಜನರ ಗುಂಪು ಇವೆಲ್ಲವೂ ಸೇರಿ ಈ ಮಹಾನಗರದ ಹೃದಯದಲ್ಲಿ ಆದರೆ ಸಂಪೂರ್ಣವಾಗಿ ಭಿನ್ನವಾದ ಒಂದು ಲೋಕವು ಅಸ್ತಿತ್ವದಲ್ಲಿತ್ತು, ಧಾರಾವಿ. ವಿಶ್ವದ ದೊಡ್ಡ ಕೊಳಗೇರಿಗಳಲ್ಲಿ ಒಂದಾದ ಧಾರಾವಿಯು ಬಡತನ, ಬದುಕುವಿಕೆ ಆಸೆ ಮತ್ತು ನಿರಾಸೆಯ ಸಂಕೀರ್ಣ ಮಿಶ್ರಣವಾಗಿತ್ತು. ಕಿರಿದಾದ ದಾರಿಗಳು, ಕೊಳಕು ಕಾಲುವೆಗಳು, ರಾಶಿಯಾಗಿರುವ ಕಸಕತ್ತಲೆಯ ಒಂದು ಕೊಠಡಿಯ ಮನೆಗಳು ಇವೆಲ್ಲವೂ ಸೇರಿ ಒಂದು ದೊಡ್ಡ ಮಾನವ ಸಮುದ್ರವು ಅಲ್ಲಿ ತೇಲಾಡುತ್ತಿತ್ತು. ಪ್ರತಿಯೊಂದು ದಿನವೂ ಅಲ್ಲಿ ಹೊಸ ಕನಸುಗಳು ಜನ್ಮ ತಾಳುತ್ತಿದ್ದವು, ಹಳೆಯವು ಮಣ್ಣಿನಡಿಯಾಗುತ್ತಿತ್ತು. ಈ ಮಾನವ ಸಮುದ್ರದಲ್ಲಿ ಒಂದು ಚಿಕ್ಕ ಆಟೋರಿಕ್ಷಾದೊಂದಿಗೆ ಜೀವನವನ್ನು ಮುಂದಕ್ಕೆ ಕೊಂಡೊಯ್ಯುತ್ತಿದ್ದವನು ರಾಹುಲ್. ಇಪ್ಪತ್ತೆಂಟು ವರ್ಷದ ರಾಹುಲ್ಗೆ ಮುಂಬೈ ನಗರವು ಒಂದು ತೆರೆದ ಪುಸ್ತಕವಾಗಿತ್ತು. ಅದರ ಪ್ರತಿಯೊಂದು ಮೂಲೆಯಲ್ಲೂ ರಸ್ತೆಯಲ್ಲೂ ಅವನ ಆಟೋರಿಕ್ಷಾದ ಚಕ್ರಗಳು ಗುರುತು ಹಾಕಿದ್ದವು. ಬೆಳಿಗ್ಗೆ ಆರು ಗಂಟೆಗೆ ಆರಂಭವಾಗುವ ಅವನ ಓಟವು ರಾತ್ರಿ ತಡವಾಗಿಯೇ ಮುಗಿಯುತ್ತಿತ್ತು. ಕಠಿಣ ಶ್ರಮಿಯಾದ ರಾಹುಲ್ಗೆ ಸ್ವಂತ ಆಟೋರಿಕ್ಷಾವಿರಲಿಲ್ಲ. ದಿನದ ಬಾಡಿಗೆಗೆ ತೆಗೆದುಕೊಂಡ ಆಟೋವನ್ನು ಓಡಿಸಿ ಬಂದ ಆದಾಯದಿಂದಲೇ ಅವನು ಜೀವನವನ್ನು ಸಾಗಿಸುತ್ತಿದ್ದ. ರಾಹುಲ್ನ ಬಾಲ್ಯವು ಧಾರಾವಿಯ ಈ ಕಿರಿದಾದ ದಾರಿಗಳಲ್ಲೇ ಆಗಿತ್ತು. ಅವನ ತಂದೆ ತಾಯಿ ಅವನು ಚಿಕ್ಕವನಿರುವಾಗಲೇ ಒಂದು ಅಪಘಾತದಲ್ಲಿ ಮರಣಿಸಿದ್ದರು. ನಂತರ ಅವನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದ ಅವನಿಗೆ ಚಿಕ್ಕ ವಯಸ್ಸಿನಲ್ಲೇ ಜೀವನದ ಕಷ್ಟತಾಪತಿಗಳು ತಿಳಿದಿದ್ದವು. ಶಾಲೆಗೆ ಹೋಗಿದ್ದರೂ ಓದುವಿಕೆಯನ್ನು ಮಧ್ಯದಲ್ಲೇ ಬಿಟ್ಟು ಅವನು ಕೆಲಸಕ್ಕೆ ಇಳಿಯಬೇಕಾಯಿತು. ಮೊದಲಿಗೆ ಚಿಕ್ಕ ಕೆಲಸಗಳು, ನಂತರ ಒಂದು ಆಟೋ ಚಾಲಕನಾಗಿ. ಸ್ವಂತ ಕುಟುಂಬವೆಂಬ ಕನಸನ್ನು ಅವನು ಎಂದೂ ಕಂಡಿರಲಿಲ್ಲ. ಏಕೆಂದರೆ ಈ ನಗರದಲ್ಲಿ ಒಬ್ಬನೇ ಬದುಕಲು ಸಹ ಎಷ್ಟು ಕಷ್ಟಪಡಬೇಕೆಂದು ಅವನಿಗೆ ತಿಳಿದಿತ್ತು. ರಾಹುಲ್ನ ಆಟೋದಲ್ಲಿ ಏರಿದ ಪ್ರತಿಯೊಬ್ಬ ಪ್ರಯಾಣಿಕನೂ ಅವನಿಗೆ ಒಂದು ಹೊಸ ಕತೆಯಾಗಿತ್ತು. ಓಡಾಡುವ ವ್ಯಾಪಾರಿಗಳು, ಶಾಲೆಯ ಮಕ್ಕಳು, ದಿನಗೂಲಿಗಳು, ರೋಗಿಗಳು, ಹೀಗೆ ವಿವಿಧ ಜನರು. ಅವರೆಲ್ಲರ ಮುಖದಲ್ಲಿ ಜೀವನದ ವಿವಿಧ ಭಾವಗಳನ್ನು ಅವನು ಕಂಡಿದ್ದ. ಆದರೆ ರಾಹುಲ್ನ ಜೀವನದಲ್ಲಿ ದೊಡ್ಡ ಸಂತೋಷವೆಂದರೆ ಪ್ರತಿಯೊಂದು ದಿನವೂ ಓಟ ಮುಗಿಸಿ ಮರಳುವಾಗ ರಸ್ತೆಯ ಬದಿಯಲ್ಲಿ ಹಸಿವಿನಿಂದ ಬಳಲುತ್ತಿರುವವರಿಗೆ, ಯಾರೂ ಇಲ್ಲದವರಿಗೆ ಆಹಾರವನ್ನು ನೀಡುವುದು. ಅವನ ಚಿಕ್ಕ ಆದಾಯದಿಂದ ಒಂದು ಭಾಗವನ್ನು ಇದಕ್ಕಾಗಿ ಅವನು ಕಾದಿಟ್ಟಿದ್ದ. ಸ್ವಂತ ಜೀವನದಲ್ಲಿ ಎದುರಾದ ಕಷ್ಟತಾಪತಿಗಳು ಅವನನ್ನು ಇತರರ ನೋವಿನಲ್ಲಿ ಭಾಗಿಯಾಗಲು ಪ್ರೇರೇಪಿಸಿದ್ದವು. ಒಂದು ಹೊತ್ತಿನ ಊಟಕ್ಕಾಗಿ ಕೈಯೊಡ್ಡುವವರ ಕಣ್ಣುಗಳಲ್ಲಿ ಅವನು ತನ್ನ ಭೂತಕಾಲವನ್ನು ಕಂಡಿದ್ದ. ಅದು ಅವನಿಗೆ ಒಂದು ರೀತಿಯ ಸಮಾಧಾನವಾಗಿತ್ತು, ತನಗೆ ಸಾಧ್ಯವಾದ ಅತಿ ದೊಡ್ಡ ಒಳ್ಳೆಯ ಕೆಲಸ.
ಪ್ರತಿಯೊಂದು ದಿನವೂ ಅವನ ಆಟೋರಿಕ್ಷಾವು ನಗರದ ವಿವಿಧ ಭಾಗಗಳ ಮೂಲಕ ಸಂಚರಿಸಿತು. ಕೆಲವೊಮ್ಮೆ ಐಷಾರಾಮಿ ಹೋಟೆಲ್ಗಳ ಮುಂಗಡವಾಗಿ, ಕೆಲವೊಮ್ಮೆ ಕೊಳಗೇರಿಯ ಒಳಗಡೆಯಿಂದ. ಈ ನಗರವು ಎಷ್ಟೊಂದು ದೊಡ್ಡ ವೈರುಧ್ಯವನ್ನು ಹೊಂದಿದೆಯೆಂದು ಅವನು ತಿಳಿದುಕೊಂಡಿದ್ದ. ಒಂದು ಕಡೆ ಐಷಾರಾಮಿಯು ಸಮೃದ್ಧಿಯು, ಇನ್ನೊಂದು ಕಡೆ ಬಡತನವು ದುಃಖವು. ಈ ಎರಡು ಲೋಕಗಳ ನಡುವೆ ಒಂದು ಸೇತುವೆಯಂತೆ ರಾಹುಲ್ನ ಆಟೋರಿಕ್ಷಾವಿತ್ತು. ಒಂದು ದಿನ ಎಂದಿನಂತೆ ರಾತ್ರಿ ತಡವಾಗಿ ಓಟ ಮುಗಿಸಿ ಮರಳುತ್ತಿದ್ದ ರಾಹುಲ್. ಅವನ ಆಟೋರಿಕ್ಷಾದ ಮುಂಗಡದ ಸೀಟಿನಲ್ಲಿ ಇಟ್ಟಿದ್ದ ಆಹಾರದ ಪೊಟ್ಟಣವು ಅವನ ಮನಸ್ಸಿಗೆ ಒಂದು ರೀತಿಯ ತೃಪ್ತಿಯನ್ನು ನೀಡಿತು. ಇಂದು ಯಾರಿಗೆ ಈ ಆಹಾರವನ್ನು ನೀಡಬೇಕೆಂದು ಅವನು ಯೋಚಿಸಿದ. ನಗರದ ಒಂದು ಜನನಿಬಿಡ ಫ್ಲೈಓವರ್ನ ಕೆಳಗೆ ಜನರ ಓಡಾಟವಿಲ್ಲದ ಒಂದು ಸ್ಥಳದಲ್ಲಿ ಅವನ ಕಣ್ಣುಗಳು ತಡಕಿತು. ಮುಂಬೈನ ರಸ್ತೆಗಳು ಹಲವರಿಗೆ ಮನೆಯಾಗಿತ್ತು. ಆದರೆ ಆ ಮನೆಗಳಿಗೆ ಚಾವಣಿಯೋ ಬಾಗಿಲುಗಳು ಸುರಕ್ಷತೆಯೋ ಇರಲಿಲ್ಲ. ಪ್ರತಿಯೊಂದು ದಿನವೂ ಬದುಕುವಿಕೆಗಾಗಿ ಅವರಿಗೆ ಹೋರಾಡಬೇಕಿತ್ತು. ಸೂರ್ಯನ ಝಳಕ್ಕೊಡುವ ಶಾಖಮಳೆಯ ತಂಪು, ರಾತ್ರಿಯ ಭಯಾನಕ ಮೌನ ಇವೆಲ್ಲವೂ ಅವರಿಗೆ ಪರಿಚಿತವಾಗಿತ್ತು. ಫ್ಲೈ ಓವರ್ನ ಕೆಳಗೆ ಕಂಡ ದೃಶ್ಯವು ರಾಹುಲ್ನನ್ನು ತೀವ್ರವಾಗಿ ಕದಡಿತು. ಒಬ್ಬ ವೃದ್ಧೆ ಅರ್ಧ ದೇಹ ಕ್ಷೀಣಗೊಂಡು ಒಡೆದಾದ ಬಟ್ಟೆಯಿಂದ ಮುಚ್ಚಿಕೊಂಡು ಮಲಗಿದ್ದಳು. ಅವಳ ಪಕ್ಕದಲ್ಲಿ ಇಪ್ಪತ್ತು ವರ್ಷದಂತೆ ಕಾಣುವ ಒಬ್ಬ ಯುವತಿ ದಿಗಿಲಾಗಿ ಎಲ್ಲಿಗೋ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಶೂನ್ಯತೆಯೂ ನಿರಾಶೆಯೂ ರಾಹುಲ್ ಕಂಡ. ಆ ಯುವತಿಯೇ ದಿಯಾ. ದಿಯಾಳ ಜೀವನವು ಇತ್ತೀಚಿನವರೆಗೂ ಇಂತಹದ್ದಾಗಿರಲಿಲ್ಲ. ಅವಳಿಗೆ ಸ್ನೇಹಮಯಿಯಾದ ತಂದೆ ತಾಯಿ ಮತ್ತು ಒಬ್ಬ ತಮ್ಮ ಅಜಯ್ ಇದ್ದರು. ತಂದೆ ಒಬ್ಬ ಸಾಮಾನ್ಯ ಕಾರ್ಮಿಕನಾಗಿದ್ದ. ಸಣ್ಣ ಆದಾಯದಿಂದಲೇ ಅವರು ಸಂತೋಷವಾಗಿ ಜೀವಿಸಿದ್ದರು. ದಿಯಾಗೆ ಚಿತ್ರ ಬಿಡಿಸುವುದು ತುಂಬಾ ಇಷ್ಟವಾಗಿತ್ತು. ಅವಳ ಚಿಕ್ಕ ಲೋಕದಲ್ಲಿ ಬಣ್ಣಗಳು, ಗೆರೆಗಳು ಅವಳಿಗೆ ಸಂತೋಷವನ್ನು ನೀಡಿತ್ತು. ಆದರೆ ವಿಧಿಯು ಅವರಿಗೆ ಕ್ರೂರವಾಗಿ ನಕ್ಕಿತು. ತಂದೆ ಒಂದು ಅಪಘಾತದಲ್ಲಿ ಮರಣಿಸಿದ. ಆ ಆಘಾತದಿಂದ ಸುಮತಿ ದೇವಿಗೆ ತಾಯಿ ಪಕ್ಷವಾಯುವಿನಿಂದ ದೇಹ ಕ್ಷೀಣಗೊಂಡಿತು. ಕುಟುಂಬದ ಭಾರವೆಲ್ಲವೂ ದಿಯಾಳ ಭುಜದ ಮೇಲೆ ಬಿತ್ತು. ಅಜಯ್ ಚಿಕ್ಕ ವಯಸ್ಸಿನಿಂದಲೇ ಸ್ವಾರ್ಥಿಯಾಗಿಯೂ ಜವಾಬ್ದಾರಿ ಇಲ್ಲದವನಾಗಿಯೂ ಇದ್ದವನು ಈ ಸಂಕಷ್ಟದಲ್ಲಿ ಅವರನ್ನು ಕೈಬಿಟ್ಟ. ಮೊದಲಿಗೆ ಅವನು ಚಿಕ್ಕ ಕೆಲಸಗಳಿಗೆ ಹೋಗಿದ್ದರೂ ನಂತರ ಕೆಟ್ಟ ಸಾಂಗತ್ಯದಲ್ಲಿ ಸಿಕ್ಕಿಕೊಂಡು ಕೊನೆಗೆ ದಿಯಾಳನ್ನು ಕ್ಷೀಣಗೊಂಡ ತಾಯಿಯನ್ನೂ ರಸ್ತೆಯಲ್ಲಿ ಬಿಟ್ಟು ಓಡಿಹೋದ. ದಿಯಾ ಸಂಪೂರ್ಣವಾಗಿ ಒಡೆದು ಹೋಗಿದ್ದಳು. ತಾಯಿಯನ್ನು ಸಂರಕ್ಷಿಸಬೇಕು, ಆಹಾರವನ್ನು ಕಂಡುಕೊಳ್ಳಬೇಕು, ಸುರಕ್ಷಿತ ಸ್ಥಳವನ್ನು ಕಂಡುಕೊಳ್ಳಬೇಕು. ಆದರೆ ರಸ್ತೆಯಲ್ಲಿ ಒಂಟಿಯಾಗಿರುವವರಿಗೆ ಯಾರೂ ಸಹಾಯಕ್ಕೆ ಬರಲಿಲ್ಲ. ಭಿಕ್ಷೆ ಯಾಚಿಸಿ ಜನರ ದಯೆಯ ಮೇಲೆ ಅವರಿಗೆ ಬದುಕಬೇಕಾಯಿತು. ಪ್ರತಿಯೊಂದು ದಿನವೂ ದಿಯಾಗೆ ಒಂದು ಯುದ್ಧವಾಗಿತ್ತು. ತಾಯಿಯ ನೋವನ್ನು ಕಾಣುವಾಗ ಅವಳ ಹೃದಯ ಒಡೆದಿತು. ತಾನು ಏಕೆ ಬದುಕುತ್ತಿರುವೆ ಎಂದು ಕೂಡ ಅವಳು ಯೋಚಿಸಿದಳು.
ಅವಳ ಕಣ್ಣುಗಳಿಂದ ಕಣ್ಣೀರು ಒಣಗಿ ಹೋಗಿತ್ತು. ಚಿತ್ರಗಳು, ಬಣ್ಣಗಳು ಅವಳ ಜೀವನದಿಂದ ಶಾಶ್ವತವಾಗಿ ಮಾಯವಾಗಿವೆ ಎಂದು ಅವಳು ನಂಬಿದ್ದಳು. ರಾಹುಲ್ನ ಆಟೋರಿಕ್ಷಾವು ದಿಯಾಳ ಮತ್ತು ಸುಮತಿ ದೇವಿಯ ಬಳಿಗೆ ತಲುಪಿತು. ಅವನು ಆಟೋದಿಂದ ಇಳಿದ. ದಿಯಾ ಅವನನ್ನು ಸಂಶಯದಿಂದ ನೋಡಿದಳು. ರಸ್ತೆಯಲ್ಲಿ ಅಪರಿಚಿತರನ್ನು ನಂಬಬಾರದೆಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ರಾಹುಲ್ನ ಮುಖದಲ್ಲಿ ದಯೆಯೂ ಸಹಾನುಭೂತಿಯೂ ತುಂಬಿತ್ತು. ಅಮ್ಮನಿಗೆ ಆರೋಗ್ಯವಿಲ್ಲವೇ? ಏನಾಯಿತು? ರಾಹುಲ್ ಮೃದುವಾಗಿ ಕೇಳಿದ. ದಿಯಾ ಏನೂ ಮಾತಾಡಲಿಲ್ಲ. ಅವಳ ಕಣ್ಣುಗಳು ರಾಹುಲ್ನನ್ನು ಅಳೆದವು. ನಾನು ನಿಮ್ಮನ್ನು ಕಾಡಲು ಬಂದಿಲ್ಲ. ನನ್ನ ಕೈಯಲ್ಲಿ ಕೊಂಚ ಆಹಾರವಿದೆ. ಹಸಿವಿದ್ದರೆ ತಿನ್ನಬಹುದು. ರಾಹುಲ್ ತನ್ನ ಕೈಯಲ್ಲಿದ್ದ ಆಹಾರದ ಪೊಟ್ಟಣವನ್ನು ಅವರ ಕಡೆಗೆ ಚಾಚಿದ. ದಿಯಾಳ ಕಣ್ಣುಗಳಲ್ಲಿ ಒಂದು ಕ್ಷಣ ಹಸಿವಿನ ಮಿನುಗು ಕಾಣಿಸಿತು. ಆದರೆ ಅವಳು ಅದನ್ನು ಅಡಗಿಸಿಕೊಂಡಳು. ಬೇಡ, ನಮಗೆ ಈಗ ಹಸಿವಿಲ್ಲ ಎಂದು ಅವಳು ಸುಳ್ಳು ಹೇಳಿದಳು. ಸುಳ್ಳು ಹೇಳಬೇಡಿ. ನಿಮ್ಮ ಕಣ್ಣುಗಳು ಹೇಳುತ್ತಿವೆ ನೀವು ಎಷ್ಟು ಹಸಿವಾಗಿದ್ದೀರೆಂದು. ರಾಹುಲ್ ನಕ್ಕ. ನಾನು ಒಬ್ಬ ಆಟೋ ಚಾಲಕ. ಪ್ರತಿಯೊಂದು ದಿನವೂ ಇಂತಹ ಹಸಿದವರಿಗೆ ಆಹಾರ ಕೊಡುತ್ತೇನೆ, ಭಯಪಡಬೇಡಿ. ರಾಹುಲ್ನ ಮಾತುಗಳಲ್ಲಿನ ಆತ್ಮಾರ್ಥತೆ ದಿಯಾಗೆ ಅರ್ಥವಾಯಿತು. ಅವಳು ತಾತ್ಸಾರದಿಂದ ಆಹಾರದ ಪೊಟ್ಟಣವನ್ನು ತೆಗೆದುಕೊಂಡಳು. ಸುಮತಿ ದೇವಿಗೆ ಕೊಟ್ಟಳು. ಅಮ್ಮನ ಕಣ್ಣುಗಳಲ್ಲಿ ಒಂದು ರೀತಿಯ ಸಮಾಧಾನವನ್ನು ರಾಹುಲ್ ಕಂಡ. ಅವರು ನಿಧಾನವಾಗಿ ಆಹಾರವನ್ನು ತಿನ್ನಲು ಆರಂಭಿಸಿದರು. ದಿಯಾಳು ಹಸಿವಿನಿಂದ ಆಹಾರವನ್ನು ತಿಂದಳು. ನಿಮ್ಮ ಹೆಸರು ಏನು? ರಾಹುಲ್ ಕೇಳಿದ. ದಿಯಾ ಅವಳು ನಿಧಾನವಾಗಿ ಉತ್ತರಿಸಿದಳು. ನನ್ನ ಹೆಸರು ರಾಹುಲ್. ಅಮ್ಮನಿಗೆ ಏನಾಯಿತು? ದಿಯಾ ತನ್ನ ಕಥೆಯನ್ನು ರಾಹುಲ್ಗೆ ಸಂಕ್ಷಿಪ್ತವಾಗಿ ಹೇಳಿದಳು. ತಂದೆಯ ಮರಣ, ತಾಯಿಯ ಪಕ್ಷವಾಯು, ಅಜಯ್ನ ತೊರಕೆ. ಪ್ರತಿಯೊಂದು ಮಾತು ಅವಳ ಹೃದಯದಿಂದ ಕಿತ್ತುಕೊಂಡಂತಿತ್ತು. ರಾಹುಲ್ ಎಲ್ಲವನ್ನೂ ಗಮನದಿಂದ ಕೇಳಿದ. ಅವನ ಒಳಗೆ ನೋವು ತುಂಬಿತು. ನೀವು ಭಯಪಡಬೇಡಿ, ನಾನು ನಾಳೆಯೂ ಬರುತ್ತೇನೆ. ಅಮ್ಮನಿಗೆ ಒಬ್ಬ ವೈದ್ಯರನ್ನು ತೋರಿಸಬೇಕು, ರಾಹುಲ್ ಹೇಳಿದ. ದಿಯಾ ಅವನನ್ನು ಕೃತಜ್ಞತೆಯಿಂದ ನೋಡಿದಳು. ಅವಳ ಕಣ್ಣುಗಳಲ್ಲಿ ಒಂದು ಚಿಕ್ಕ ಆಸೆಯ ಮಿನುಗು ರಾಹುಲ್ ಕಂಡ. ಆ ರಾತ್ರಿ ರಾಹುಲ್ ಮನೆಗೆ ಮರಳಿದಾಗ ಒಂದು ಹೊಸ ಯೋಚನೆಯೊಂದಿಗೆ. ಈ ಇಬ್ಬರು ಸ್ತ್ರೀಯರಿಗೆ ಸಹಾಯ ಮಾಡಲು ತನಗೆ ಏನು ಮಾಡಬಹುದೆಂದು ಅವನು ಯೋಚಿಸಿದ. ಅವರ ನಿರಾಶೆಯು ಅವನ ಮನಸ್ಸನ್ನು ಕಾಡಿತು. ತನ್ನ ಚಿಕ್ಕ ಜೀವನದಲ್ಲಿ ತನಗೆ ಸಾಧ್ಯವಾದ ಅತಿದೊಡ್ಡ ಒಳ್ಳೆಯ ಕೆಲಸವಾಗಿ ಅವನು ಇದನ್ನು ಕಂಡ. ಅವನ ಒಳಗೆ ಒಂದು ಹೊಸ ಗುರಿಯು ಜನ್ಮ ತಾಳಿತು. ಈ ಕಥೆಯ ಮೊದಲ ಭಾಗವಾಗಿದೆ. ಈ ರೀತಿಯಲ್ಲಿ ಪ್ರತಿಯೊಂದು ಅಧ್ಯಾಯವನ್ನು ವಿಕಸನಗೊಳಿಸಬಹುದು. ಈ ಆರಂಭವು ನಿಮಗೆ ಇಷ್ಟವಾಯಿತೇ? ಮುಂದಿನ ಭಾಗವನ್ನು ಇದೇ ರೀತಿಯಲ್ಲಿ ವಿಕಸನಗೊಳಿಸಲು ನಾನು ಸಿದ್ಧನಿದ್ದೇನೆ. ಆ ರಾತ್ರಿ ರಾಹುಲ್ನ ನಿದ್ದೆಯನ್ನು ಕೆಡಿಸಿತು. ದಿಯಾಳ ಮತ್ತು ಅವಳ ಕ್ಷೀಣಗೊಂಡ ತಾಯಿಯ ನಿರಾಶೆಯು ಅವನ ಮನಸ್ಸಿನಲ್ಲಿ ಒಂದು ಭಾರವಾಗಿತ್ತು. ತನ್ನ ಚಿಕ್ಕ ಜೀವನದಲ್ಲಿ ತನಗೆ ಸಾಧ್ಯವಾದ ಅತಿ ದೊಡ್ಡ ಒಳ್ಳೆಯ ಕೆಲಸವಾಗಿ ಅವನು ಇದನ್ನು ಕಂಡ.
ಮುಂದಿನ ದಿನ ಬೆಳಿಗ್ಗೆ ಓಟ ಆರಂಭಿಸುವ ಮೊದಲು ರಾಹುಲ್ ಸ್ವಲ್ಪ ಹೆಚ್ಚಿನ ಆಹಾರವನ್ನು ತಯಾರಿಸಿದ. ದಿಯಾಳನ್ನು ಸುಮತಿ ದೇವಿಯನ್ನು ಸಹಾಯಿಸುವ ದೃಢನಿಶ್ಚಯದೊಂದಿಗೆ ಅವನು ಆಟೋರಿಕ್ಷಾದೊಂದಿಗೆ ಫ್ಲೈಓವರ್ನ ಕೆಳಗಿನ ಕಡೆಗೆ ತಿರುಗಿದ. ರಾಹುಲ್ ಅಲ್ಲಿಗೆ ತಲುಪಿದಾಗ ದಿಯಾ ತಾಯಿಯನ್ನು ಒಡದಾದ ಬಟ್ಟೆಯಿಂದ ಮುಚ್ಚಿಕೊಂಡು ಚಳಿಯಿಂದ ರಕ್ಷಿಸಲು ಪ್ರಯತ್ನಿಸುತ್ತಿದ್ದಳು. ಅವರ ಮುಖದಲ್ಲಿ ಆಯಾಸವೂ ನಿರಾಶೆಯೂ ಕಾಣಿಸುತ್ತಿತ್ತು. ರಾಹುಲ್ನನ್ನು ಕಂಡಾಗ ದಿಯಾಳ ಕಣ್ಣುಗಳಲ್ಲಿ ಒಂದು ಚಿಕ್ಕ ಮಿನುಗು ಕಾಣಿಸಿತು. ನಾನು ಬರುತ್ತೇನೆಂದು ಹೇಳಿದ್ದನಲ್ಲವೇ? ರಾಹುಲ್ ನಕ್ಕುಕೊಂಡೇ ಕೇಳಿದ. ಅವನು ಕೈಯಲ್ಲಿದ್ದ ಬಿಸಿಯಾದ ಆಹಾರವನ್ನು ಅವರ ಕಡೆಗೆ ಚಾಚಿದ. ನೀವು ಬಂದಿರಲ್ಲ, ನಂಬಲಾಗಲಿಲ್ಲ, ದಿಯಾಳ ಧ್ವನಿಯೂ ತಗ್ಗಿತು. ನಾನು ಮಾತು ಕೊಟ್ಟರೆ ಈಡೇರಿಸುತ್ತೇನೆ, ರಾಹುಲ್ ಹೇಳಿದ. ಅಮ್ಮನಿಗೆ ಹೇಗಿದೆ? ಸುಮತಿ ದೇವಿಗೆ ಮಾತಾಡಲು ಸಾಧ್ಯವಾಗಿರಲಿಲ್ಲ. ಅವರ ಕಣ್ಣುಗಳು ರಾಹುಲ್ಗೆ ಕೃತಜ್ಞತೆಯನ್ನು ತಿಳಿಸಿದವು. ರಾಹುಲ್ ಕೊಂಡು ತಂದ ಆಹಾರವನ್ನು ಅವರು ಆರಾಮವಾಗಿ ತಿಂದರು. ಹಸಿವಿನ ತೀವ್ರತೆಯು ಅವರ ಮುಖದಲ್ಲಿ ಸ್ಪಷ್ಟವಾಗಿತ್ತು. ದಿನಗಳು ಕಳೆದವು. ರಾಹುಲ್ ಪ್ರತಿಯೊಂದು ದಿನವೂ ದಿಯಾಳನ್ನು ಸುಮತಿ ದೇವಿಯನ್ನು ಭೇಟಿಯಾಗಲು ಬಂದ. ಅವನು ಅವರಿಗೆ ಆಹಾರವನ್ನು ಮಾತ್ರವಲ್ಲ, ಔಷಧಿಗಳನ್ನು, ಸಣ್ಣ ಬಟ್ಟೆಗಳನ್ನು ಕೊಂಡು ತಂದು ಕೊಟ್ಟ. ರಾಹುಲ್ನ ಆಗಮನವು ದಿಯಾಳ ಜೀವನದಲ್ಲಿ ಒಂದು ದಿನಚರಿಯಾಯಿತು. ಅವನ ಸಾನ್ನಿಧ್ಯವು ಅವಳಿಗೆ ಒಂದು ರೀತಿಯ ಸುರಕ್ಷತೆಯನ್ನು ನೀಡಿತು. ರಸ್ತೆಯ ಕ್ರೂರತೆಯಿಂದ ಅವರನ್ನು ರಕ್ಷಿಸುವ ಒಬ್ಬ ಕಾವಲುಗಾರನಂತೆ ರಾಹುಲ್ ಇದ್ದ. ಒಂದು ದಿನ ಸುಮತಿ ದೇವಿಗೆ ಜ್ವರವೂ ಹೆಚ್ಚಾಯಿತು. ಅವರ ದೇಹವು ನಡುಗಲಾರಂಭಿಸಿತು. ದಿಯಾ ಭಯಗೊಂಡಳು. ರಸ್ತೆಯ ಚಳಿಯೂ ಅಸ್ವಚ್ಛತೆಯೂ ಅವರ ಆರೋಗ್ಯವನ್ನು ಮತ್ತಷ್ಟು ಕೆಡಿಸಿತು. ರಾಹುಲ್ ಓಡಿ ಬಂದ. ಸುಮತಿ ದೇವಿಯ ಸ್ಥಿತಿಯನ್ನು ಕಂಡಾಗ ಅವನ ಒಳಗೆ ನೋವಾಯಿತು. ಅಮ್ಮನನ್ನು ಆಸ್ಪತ್ರೆಗೆ ಕೊಂಡು ಹೋಗಬೇಕು, ಅವನು ದೃಢವಾಗಿ ಹೇಳಿದ. ಆಸ್ಪತ್ರೆಯ? ನಮಗೆ ಹಣವಿಲ್ಲ ರಾಹುಲ್, ದಿಯಾಳ ಕಣ್ಣುಗಳು ತುಂಬಿತು. ಹಣದ ಬಗ್ಗೆ ನೀವು ಚಿಂತಿಸಬೇಡಿ, ನಾನು ನೋಡಿಕೊಳ್ಳುತ್ತೇನೆ, ರಾಹುಲ್ ಹೇಳಿದ. ಅವನ ಬಳಿ ಇದ್ದ ಸಣ್ಣ ಉಳಿತಾಯವನ್ನು ಅವನು ತೆಗೆದ. ಆಟೋರಿಕ್ಷಾ ಓಡಿಸಿ ಬಂದ ಆದಾಯದಿಂದ ಅವನು ಒಡೆದಿಟ್ಟ ಹಣವಾಗಿತ್ತು. ಅವನು ಸುಮತಿ ದೇವಿಯನ್ನು ಆಟೋರಿಕ್ಷಾದಲ್ಲಿ ಕೂರಿಸಿದ. ದಿಯಾಳು ಅವನ ಜೊತೆ ಕೂರಿದಳು. ಮುಂಬೈನ ಒಂದು ಸರಕಾರಿ ಆಸ್ಪತ್ರೆಗೆ ಅವರು ಪ್ರಯಾಣ ಬೆಳೆಸಿದರು. ಆಸ್ಪತ್ರೆಯ ಗದ್ದಲವು, ಜನರ ಜಂಗುಳಿಯೂ ರಾಹುಲ್ನನ್ನು ತೊಂದರೆಗೊಳಿಸಿತು. ಫಾರಂ ತುಂಬುವುದು, ವೈದ್ಯರನ್ನು ಭೇಟಿಯಾಗಲು ಕಾಯುವುದು, ಔಷಧಿಗಳನ್ನು ಖರೀದಿಸುವುದು ಎಲ್ಲವನ್ನೂ ರಾಹುಲ್ ಒಬ್ಬನೇ ಮಾಡಿದ. ದಿಯಾ ಅವನ ಜೊತೆ ನಿರಾಶೆಯಿಂದ ನಿಂತಿದ್ದಳು. ಇಂತಹ ಕಾರ್ಯಗಳಲ್ಲಿ ಅವಳಿಗೆ ಯಾವುದೇ ಅನುಭವವಿರಲಿಲ್ಲ. ಕೊನೆಗೆ ವೈದ್ಯರು ಸುಮತಿ ದೇವಿಯನ್ನು ಪರೀಕ್ಷಿಸಿದರು. ಸೋಂಕಾಗಿದೆ, ಸರಿಯಾದ ಚಿಕಿತ್ಸೆಯೂ ವಿಶ್ರಾಂತಿಯೂ ಅಗತ್ಯ.
ಇಲ್ಲದಿದ್ದರೆ ಇದು ಮತ್ತಷ್ಟು ಕೆಟ್ಟದಾಗುತ್ತದೆ, ವೈದ್ಯರು ಹೇಳಿದರು. ರಾಹುಲ್ ಔಷಧಿಗಳನ್ನು ಖರೀದಿಸಿದ. ಸುಮತಿ ದೇವಿಯನ್ನು ಆಸ್ಪತ್ರೆಯಲ್ಲಿ ದಾಖಲಿಸಲು ಅವರಿಗೆ ಸಾಧ್ಯವಾಗಲಿಲ್ಲ, ಏಕೆಂದರೆ ಅವರಿಗೆ ಸ್ಥಿರವಾದ ವಿಳಾಸವೋ ಯಾರೂ ಇಲ್ಲದ ಸ್ಥಿತಿಯೂ ಆಗಿತ್ತು. ರಾಹುಲ್ ವೈದ್ಯರ ಬಳಿ ಕೆಂಜಿದರೂ ಕಾನೂನಿನ ತೊಡಕುಗಳಿಂದಾಗಿ ಅದು ಸಾಧ್ಯವಾಗಲಿಲ್ಲ. ರಾಹುಲ್ ಸುಮತಿ ದೇವಿಯನ್ನು ದಿಯಾಳನ್ನು ಮತ್ತೆ ಫ್ಲೈಓವರ್ನ ಕೆಳಗೆ ಕೊಂಡೊಯ್ದ. ಅವನು ಅವರಿಗೆ ಔಷಧಿಗಳನ್ನು ಕೊಟ್ಟ. ಭಯಪಡಬೇಡಿಯಮ್ಮ, ಶೀಘ್ರವಾಗಿ ಗುಣವಾಗುತ್ತಾಳೆ, ಅವನು ದಿಯಾಳನ್ನು ಸಂತೈಸಿದ. ಆ ರಾತ್ರಿ ರಾಹುಲ್ ಅವರಿಗೆ ಕಾವಲು ಕಾಯ್ದ. ರಸ್ತೆಯ ಚಳಿಯಲ್ಲಿ ದಿಯಾಳ ಮತ್ತು ಸುಮತಿ ದೇವಿಯ ಬಳಿಯೇ ಅವನು ನಿದ್ದೆ ಮಾಡದೆ ಕಾದಿದ್ದ. ಮುಂದಿನ ದಿನಗಳಲ್ಲಿ ರಾಹುಲ್ ಸುಮತಿ ದೇವಿಗೆ ಔಷಧಿಗಳನ್ನು ನಿಯಮಿತವಾಗಿ ಕೊಟ್ಟ. ಅವನ ಆರೈಕೆಯಿಂದ ಸುಮತಿ ದೇವಿಯ ಜ್ವರವು ಕಡಿಮೆಯಾಯಿತು. ಅವರ ಆರೋಗ್ಯವೂ ಸುಧಾರಿಸಿತು. ದಿಯಾ ರಾಹುಲ್ಗೆ ಅಪಾರ ಕೃತಜ್ಞತೆಯನ್ನು ಹೇಳಿದಳು. ನೀವಿರದಿದ್ದರೆ ನನ್ನ ಅಮ್ಮ. ಅವಳಿಗೆ ಮಾತುಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಹಾಗೆ ಏನೂ ಹೇಳಬೇಡ ದಿಯಾ, ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ರಾಹುಲ್ ಅವಳ ಕೈಯನ್ನು ತಟ್ಟಿದ. ಆದರೆ ರಸ್ತೆಯ ಜೀವನವು ಇನ್ನೂ ಒಂದು ಸವಾಲಾಗಿತ್ತು. ಒಂದು ದಿನ ರಾತ್ರಿ ದಿಯಾಳು ಸುಮತಿ ದೇವಿಯು ನಿದ್ದೆಯಲ್ಲಿರುವಾಗ ಕೆಲವು ಸಾಮಾಜಿಕ ವಿರೋಧಿಗಳು ಅವರ ಬಳಿಗೆ ಬಂದರು. ಅವರ ಬಳಿಯಿದ್ದ ಸಣ್ಣ ಹಣವನ್ನು ಬಟ್ಟೆಗಳನ್ನು ಕದಿಯಲು ಅವರು ಪ್ರಯತ್ನಿಸಿದರು. ದಿಯಾ ನಿದ್ದೆಯಿಂದ ಎಚ್ಚರಗೊಂಡಳು. ಅವಳು ಭಯದಿಂದ ಕಿರಿಚಿದಳು. ರಾಹುಲ್ ಆ ಸಮಯದಲ್ಲಿ ಅಲ್ಲಿರಲಿಲ್ಲ. ಅವನು ಓಟ ಮುಗಿಸಿ ಮರಳುತ್ತಿದ್ದ. ದಿಯಾಳ ಕಿರಿಚಾಟವನ್ನು ಕೇಳಿ ಸಮೀಪದ ಕೆಲವು ರಸ್ತೆಗಾಮಿಗಳು ಓಡಿಬಂದರು. ಕಳ್ಳರು ಓಡಿಹೋದರು. ದಿಯಾ ಭಯದಿಂದ ನಡುಗುತ್ತಾ ತಾಯಿಯನ್ನು ಒಡೆದಿಕೊಂಡಿದ್ದಳು. ರಾಹುಲ್ ಓಡಿಬಂದ. ಆಗಿನ ಎಲ್ಲವನ್ನೂ ದಿಯಾ ಅವನಿಗೆ ಹೇಳಿದಳು. ರಾಹುಲ್ನ ಒಳಗೆ ಕೋಪ ಉರಿಯಿತು. ಈ ರಸ್ತೆಯಲ್ಲಿ ಅವರನ್ನು ಇಂತಹದ್ದಾಗಿ ಬಿಡಲಾಗದೆಂದು ಅವನಿಗೆ ಅರಿವಾಯಿತು. ಇಲ್ಲಿ ಇಂತಹದ್ದಾಗಿ ಇರಲಾಗದು ದಿಯಾ, ಇದು ಸುರಕ್ಷಿತವಲ್ಲ, ರಾಹುಲ್ ಹೇಳಿದ. ಹಾಗಾದರೆ ನಾವು ಎಲ್ಲಿಗೆ ಹೋಗೋಣ ರಾಹುಲ್? ನಮಗೆ ಯಾರೂ ಇಲ್ಲ. ದಿಯಾಳ ಕಣ್ಣುಗಳು ತುಂಬಿತು. ರಾಹುಲ್ ದೀರ್ಘವಾಗಿ ಉಸಿರಾಡಿದ. ಅವನ ಮನಸ್ಸಿನಲ್ಲಿ ಒಂದು ಹೊಸ ಯೋಚನೆ ಜನ್ಮ ತಾಳಿತು. ಈ ಇಬ್ಬರು ಸ್ತ್ರೀಯರನ್ನು ತನ್ನ ಜೀವನಕ್ಕೆ ಸೇರಿಸಿಕೊಳ್ಳಬೇಕಾದ ಸಮಯವು ತೀರಿ ಹೋಗಿದೆ ಎಂದು ಅವನಿಗೆ ತೋರಿತು. ರಸ್ತೆಯಲ್ಲಿ ನಡೆದ ಆ ದಾಳಿಯ ಪ್ರಯತ್ನವು ರಾಹುಲ್ನ ಮನಸ್ಸಿನಲ್ಲಿ ತೀವ್ರವಾದ ಯೋಚನೆಯನ್ನು ಎಬ್ಬಿಸಿತು. ದಿಯಾಳನ್ನು ಸುಮತಿ ದೇವಿಯನ್ನು ರಸ್ತೆಯಲ್ಲಿ ಇಂತಹದ್ದಾಗಿ ಬಿಡುವುದು ಸುರಕ್ಷಿತವಲ್ಲವೆಂದು ಅವನು ತಿಳಿದುಕೊಂಡ. ತನ್ನ ಚಿಕ್ಕ ಬಾಡಿಗೆ ಮನೆಯಲ್ಲಿ ಅವರಿಗೆ ಒಂದು ಸ್ಥಳವನ್ನು ನೀಡುವ ಬಗ್ಗೆ ಅವನು ಗಂಭೀರವಾಗಿ ಯೋಚಿಸಿದ. ಆದರೆ ಒಬ್ಬ ಆಟೋ ಚಾಲಕನಾದ ತನಗೆ ಇಬ್ಬರು ಸ್ತ್ರೀಯರನ್ನು ಸಂರಕ್ಷಿಸಲು ಸಾಧ್ಯವೇ ಎಂಬ ಯೋಚನೆಯು ಅವನನ್ನು ಕಾಡಿತು. ಆದರೂ ಅವರ ನಿರಾಶೆಯು ಅವನನ್ನು ಹಿಂದಕ್ಕೆ ಎಳೆಯಲಿಲ್ಲ. ಮರುದಿನ ಬೆಳಿಗ್ಗೆ ರಾಹುಲ್ ಎಂದಿನಂತೆ ಆಹಾರವನ್ನು ಕೊಂಡು ಬಂದ. ದಿಯಾಳ ಮುಖದಲ್ಲಿ ಆಗಲೂ ಕಳೆದ ರಾತ್ರಿಯ ಭಯವು ಕಾಣಿಸುತ್ತಿತ್ತು. ನೀವು ಭಯಪಡಬೇಡಿ ದಿಯಾ, ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ರಾಹುಲ್ ಸಂತೈಸಿದ.
ನೀವಿರದಿದ್ದರೆ ನಮಗೆ ಯಾರೂ ಇಲ್ಲ ರಾಹುಲ್. ದಿಯಾಳ ಧ್ವನಿಯು ನಡುಗಿತು. ಹಾಗೆ ಏನೂ ಹೇಳಬೇಡ, ನಾನು ನಿಮ್ಮ ಜೊತೆಯಲ್ಲಿರುತ್ತೇನೆ, ರಾಹುಲ್ ಹೇಳಿದ. ಅವನ ಮಾತುಗಳು ದಿಯಾಗೆ ದೊಡ್ಡ ಸಮಾಧಾನವನ್ನು ನೀಡಿದವು. ದಿನಗಳು ಕಳೆದವು. ರಾಹುಲ್ ಪ್ರತಿಯೊಂದು ದಿನವೂ ದಿಯಾಳನ್ನು ಸುಮತಿ ದೇವಿಯನ್ನು ಭೇಟಿಯಾಗಲು ಬಂದ. ಅವನು ಅವರಿಗೆ ಆಹಾರ, ಔಷಧಿಗಳು, ಸಣ್ಣ ಬಟ್ಟೆಗಳನ್ನು ಕೊಂಡು ತಂದು ಕೊಟ್ಟ. ಸುಮತಿ ದೇವಿಯ ಆರೋಗ್ಯವು ನಿಧಾನವಾಗಿ ಸುಧಾರಿಸಲಾರಂಭಿಸಿತು. ರಾಹುಲ್ನ ಸ್ನೇಹವು ಆರೈಕೆಯೂ ಅವರಿಗೆ ಹೊಸ ಜೀವನವನ್ನು ನೀಡಿತು. ರಾಹುಲ್ ಮತ್ತು ದಿಯಾಳ ನಡುವಿನ ಸಂಭಾಷಣೆಗಳು ನಿಧಾನವಾಗಿ ಆಳವಾದವು. ಅವರು ಪರಸ್ಪರ ತಮ್ಮ ಕನಸುಗಳನ್ನು, ಭಯಗಳನ್ನು ಬಗ್ಗೆ ಮಾತಾಡಿದರು. ದಿಯಾ ರಾಹುಲ್ಗೆ ತನ್ನ ಬಾಲ್ಯದ ಬಗ್ಗೆ ಹೇಳಿದಳು. ತಂದೆ ತನಗೆ ಬಿಡಿಸಿದ ಚಿತ್ರಗಳ ಬಗ್ಗೆ, ತನ್ನ ಮನಸ್ಸಿನಲ್ಲಿ ತುಂಬಿದ್ದ ಬಣ್ಣಗಳ ಬಗ್ಗೆ. ನನಗೆ ಚಿತ್ರ ಬಿಡಿಸುವುದು ತುಂಬಾ ಇಷ್ಟವಾಗಿತ್ತು ರಾಹುಲ್, ಆದರೆ ಈಗ. ದಿಯಾಳ ಧ್ವನಿಯು ನಡುಗಿತು. ಈಗ ಏನು? ನೀವು ಈಗಲೂ ಬಿಡಿಸಬಹುದು, ರಾಹುಲ್ ಅವಳನ್ನು ಪ್ರೋತ್ಸಾಹಿಸಿದ. ಎಲ್ಲಿ? ಹೇಗೆ? ಈ ರಸ್ತೆಯಲ್ಲಿ ನನಗೆ ಹೇಗೆ ಬಿಡಿಸಲು ಸಾಧ್ಯ? ದಿಯಾಳ ಕಣ್ಣುಗಳಲ್ಲಿ ನಿರಾಶೆ ತುಂಬಿತು. ಒಂದು ದಿನ ನೀವು ಮತ್ತೆ ಬಿಡಿಸುವಿರಿ ದಿಯಾ, ನನಗೆ ಖಾತ್ರಿಯಿದೆ, ರಾಹುಲ್ ಹೇಳಿದ. ಅವನ ಮಾತುಗಳು ದಿಯಾಗೆ ಒಂದು ರೀತಿಯ ಆಸೆಯನ್ನು ನೀಡಿದವು. ರಾಹುಲ್ ತನ್ನ ಜೀವನದ ಬಗ್ಗೆಯೂ ಕನಸುಗಳ ಬಗ್ಗೆಯೂ ದಿಯಾಗೆ ಹೇಳಿದ. ಸ್ವಂತವಾದ ಒಂದು ಚಿಕ್ಕ ಮನೆ, ಶಾಂತಿಯುತ ಜೀವನ. ನನಗೆ ದೊಡ್ಡ ಕನಸುಗಳೇನೂ ಇಲ್ಲ ದಿಯಾ. ಆದರೆ ಈ ನಗರದಲ್ಲಿ ಯಾರೂ ಒಂಟಿಯಾಗಿರಬಾರದೆಂದು ನಾನು ಬಯಸುತ್ತೇನೆ. ಹಸಿದವರಿಗೆ ಒಂದು ಹೊತ್ತಿನ ಆಹಾರವನ್ನು ಕೊಡಲು ನನಗೆ ಸಾಧ್ಯವಾಗಬೇಕು, ರಾಹುಲ್ ಹೇಳಿದ. ದಿಯಾ ಅವನ ಮಾತುಗಳನ್ನು ಗಮನದಿಂದ ಕೇಳಿದಳು. ಅವನ ಲಾಲಿತ್ಯವೂ ದಯೆಯೂ ಅವಳನ್ನು ತೀವ್ರವಾಗಿ ಆಕರ್ಷಿಸಿತು. ಅವರು ಒಟ್ಟಿಗೆ ಕುಳಿತಾಗ ರಸ್ತೆಯ ಶಬ್ದಗಳು ಕೂಡ ಅವರಿಗೆ ಒಂದು ರೀತಿಯ ಸಂಗೀತವಾಯಿತು. ರಾಹುಲ್ನ ಸಾನ್ನಿಧ್ಯವು ದಿಯಾಗೆ ಒಂದು ರೀತಿಯ ಸುರಕ್ಷತೆಯನ್ನು ನೀಡಿತು. ಅವಳಿಗೆ ಅವನನ್ನು ನಂಬಲು ಸಾಧ್ಯವಾಯಿತು. ರಸ್ತೆಯ ಕ್ರೂರ ಯಾಥಾರ್ಥ್ಯಗಳಿಂದ ಅವಳನ್ನು ರಕ್ಷಿಸುವ ಒಂದು ನೆರಳಿನ ಮರವಾಗಿತ್ತು ರಾಹುಲ್. ಆದರೆ ಈ ಸಾಮೀಪ್ಯವನ್ನು ಸಮಾಜವು ಗಮನಿಸಲಾರಂಭಿಸಿತು. ಧಾರಾವಿಯ ಜನರಿಗೆ ರಾಹುಲ್ನನ್ನು ಚೆನ್ನಾಗಿ ತಿಳಿದಿತ್ತು. ಅವನ ಒಳ್ಳೆತನವೂ ದಯೆಯೂ ಅವರಿಗೆ ತಿಳಿದಿತ್ತು. ಆದರೆ ಒಬ್ಬ ಆಟೋ ಚಾಲಕನು ರಸ್ತೆಯಲ್ಲಿ ಕಾಣುವ ಒಬ್ಬ ಹುಡುಗಿಯೊಂದಿಗೆ ಸಾಮೀಪ್ಯವಾಗುವುದು ಕೆಲವರಿಗೆ ಒಪ್ಪಿಗೆಯಾಗಲಿಲ್ಲ. ಏನು ರಾಹುಲ್, ನಿನಗೆ ಬೇರೆ ಹುಡುಗಿಯರು ಸಿಗಲಿಲ್ಲವೇ? ಈ ರಸ್ತೆಯಲ್ಲಿ ಕಾಣುವವರನ್ನೇ ಆಯ್ಕೆ ಮಾಡುತ್ತೀಯಾ? ಕೆಲವು ಆಟೋ ಚಾಲಕರು ಗೇಲಿ ಮಾಡಿದರು. ಅವರಿಗೂ ಒಂದು ಜೀವನವಿದೆ, ಸುರಕ್ಷತೆ ಬೇಕು, ರಾಹುಲ್ ಶಾಂತವಾಗಿ ಉತ್ತರಿಸಿದ.
ನಿನಗೇಕೆ ಈ ತಲೆನೋವು? ನಿನ್ನ ಜೀವನವನ್ನು ನೋಡಿಕೊಂಡರೆ ಸಾಕಲ್ಲವೇ? ಇನ್ನೊಬ್ಬನು ಕೇಳಿದ. ಇತರರ ನೋವನ್ನು ಕಾಣುವಾಗ ನನಗೆ ಕಣ್ಣು ಮುಚ್ಚಿಕೊಂಡಿರಲು ಸಾಧ್ಯವಿಲ್ಲ, ರಾಹುಲ್ ಹೇಳಿದ. ಅವನ ಮಾತುಗಳಲ್ಲಿ ದೃಢತೆಯಿತ್ತು. ಕೆಲವರು ರಾಹುಲ್ನನ್ನು ಪ್ರಶಂಸಿಸಿದರು. ನೀನು ಒಬ್ಬ ಒಳ್ಳೆಯ ಮನುಷ್ಯ ರಾಹುಲ್. ಈ ಕಾಲದಲ್ಲಿ ನಿನ್ನಂತಹವರು ಕಡಿಮೆ, ಒಬ್ಬ ಅಂಗಡಿಯವನು ಹೇಳಿದ. ಈ ಗೇಲಿಗಳು ಪ್ರಶಂಸೆಗಳು ರಾಹುಲ್ನನ್ನು ಬಾಧಿಸಲಿಲ್ಲ. ಅವನ ಮನಸ್ಸಿನಲ್ಲಿ ದಿಯಾಳು ಸುಮತಿ ದೇವಿಯೂ ಮಾತ್ರವಿತ್ತು. ಅವರ ಸುರಕ್ಷತೆಯೂ ಸಂತೋಷವೂ ಮಾತ್ರವೇ ಅವನ ಗುರಿಯಾಗಿತ್ತು. ಒಂದು ದಿನ ರಾತ್ರಿ ರಾಹುಲ್ ಓಟ ಮುಗಿಸಿ ಮರಳುವಾಗ ದಿಯಾ ನಿದ್ದೆ ಮಾಡದೆ ಅವನಿಗಾಗಿ ಕಾಯುತ್ತಿರುವುದನ್ನು ಕಂಡ. ಏನು ದಿಯಾ, ನಿದ್ದೆ ಮಾಡಲಿಲ್ಲವೇ? ರಾಹುಲ್ ಕೇಳಿದ. ನೀವು ಬರುವವರೆಗೂ ನನಗೆ ನಿದ್ದೆ ಮಾಡಲು ಸಾಧ್ಯವಿಲ್ಲ ರಾಹುಲ್. ಈ ರಸ್ತೆಯಲ್ಲಿ ನನಗೆ ಭಯವಿದೆ. ದಿಯಾಳ ಧ್ವನಿಯಲ್ಲಿ ಭಯ ತುಂಬಿತ್ತು. ರಾಹುಲ್ ಅವಳ ಬಳಿಯಲ್ಲಿ ಕುಳಿತ. ಭಯಪಡಬೇಡ, ನಾನು ಇಲ್ಲಿದ್ದೇನೆ. ಅವರು ಕೊಂಚ ಸಮಯ ಮಾತಾಡಿಕೊಂಡಿದ್ದರು. ದಿಯಾ ತನ್ನ ಸಹೋದರನಾದ ಅಜಯ್ನ ಬಗ್ಗೆ ಹೇಳಿದಳು. ಅವನು ನನ್ನನ್ನೂ ತಾಯಿಯನ್ನೂ ಬಿಟ್ಟು ಹೋದಾಗ ಇನಿಮೇಲೆ ನಮಗೆ ಯಾರೂ ಇಲ್ಲವೆಂದು ಭಾವಿಸಿದೆ. ಆದರೆ ನೀವು ಬಂದಿರಿ. ದಿಯಾಳ ಕಣ್ಣುಗಳು ತುಂಬಿತು. ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ದಿಯಾ. ಇನಿಮೇಲೆ ನೀವು ಒಂಟಿಯಲ್ಲ. ರಾಹುಲ್ ಅವಳ ಕೈಯನ್ನು ತಟ್ಟಿದ. ಆ ಕ್ಷಣ ಅವರ ಹೃದಯಗಳು ಪರಸ್ಪರ ಹತ್ತಿರವಾಯಿತು. ರಾಹುಲ್ನ ಒಳಗೆ ದಿಯಾಳ ಕಡೆಗಿನ ಸ್ನೇಹವು ಬೆಳೆಯಿತು. ಅವಳನ್ನು ತನ್ನ ಜೀವನಕ್ಕೆ ಸೇರಿಸಿಕೊಳ್ಳಲು ಅವನು ನಿರ್ಧರಿಸಿದ. ರಾಹುಲ್ನ ಮನಸ್ಸಿನಲ್ಲಿ ಒಂದು ಹೊಸ ಯೋಚನೆ ಜನ್ಮತಾಳಿತು, ದಿಯಾಳನ್ನು ವಿವಾಹವಾಗಲು. ಈ ನಿರ್ಧಾರವು ಅವನಿಗೆ ಒಂದು ದೊಡ್ಡ ಸವಾಲಾಗಿತ್ತು. ಒಬ್ಬ ಆಟೋ ಚಾಲಕನಾದ ತನಗೆ ಸ್ವಂತವಾದ ಮನೆಯೋ ಸ್ಥಿರ ಆದಾಯವೋ ಇಲ್ಲದ ತನಗೆ ಹೇಗೆ ಒಬ್ಬ ಹುಡುಗಿಯನ್ನು, ಅವಳ ರೋಗಿಯಾದ ತಾಯಿಯನ್ನು ಸಂರಕ್ಷಿಸಲು ಸಾಧ್ಯ? ಈ ಪ್ರಶ್ನೆಯು ಅವನನ್ನು ಕಾಡಿತು. ಆದರೆ ದಿಯಾಳ ನಿರಾಶೆಯು ತಾಯಿಯ ಕಡೆಗಿನ ಅವಳ ಸ್ನೇಹವು ರಾಹುಲ್ನನ್ನು ಮುಂದಕ್ಕೆ ಕೊಂಡೊಯ್ಯಿತು. ಅವನು ತನ್ನ ಆತ್ಮೀಯ ಸ್ನೇಹಿತನಾದ ಸಂಜಯ್ನೊಂದಿಗೆ ಈ ವಿಷಯವನ್ನು ಹಂಚಿಕೊಂಡ. ಸಂಜಯ್ ಒಬ್ಬ ಹಳೆಯ ಆಟೋ ಚಾಲಕ, ರಾಹುಲ್ನಂತೆಯೇ ಧಾರಾವಿಯಲ್ಲಿ ಬದುಕುವವನು. ಏನು ರಾಹುಲ್, ನೀನು ಏನು ಹೇಳುತ್ತಿರುವೆ? ರಸ್ತೆಯಲ್ಲಿ ಕಾಣುವ ಒಬ್ಬ ಹುಡುಗಿಯನ್ನು ವಿವಾಹವಾಗಲು ನಿನಗೆ ತಿರಕೆಯಾಯಿತೆ? ಸಂಜಯ್ ಆಘಾತದಿಂದ ಕೇಳಿದ. ಅವಳು ರಸ್ತೆಯಲ್ಲಿ ಕಾಣುವ ಹುಡುಗಿಯಾಗಿರಬಹುದು ಸಂಜಯ್, ಆದರೆ ಅವಳಿಗೆ ಒಂದು ಹೃದಯವಿದೆ. ಸ್ನೇಹಿಸಲು, ಸ್ನೇಹಿಸಲ್ಪಡಲು ಅವಳಿಗೆ ಹಕ್ಕಿದೆ. ಅವಳ ತಾಯಿಯನ್ನು ನೋಡಿಕೊಳ್ಳಲು ಅವಳಿಗೆ ಒಬ್ಬನೂ ಬೇಕು, ರಾಹುಲ್ ಹೇಳಿದ. ಆದರೆ ನಿನಗೆ ಹೇಗೆ ಅವರನ್ನು ನೋಡಿಕೊಳ್ಳಲು ಸಾಧ್ಯ? ನಿನ್ನ ಆದಾಯವು ನಿನಗೆ ಸಾಕಾಗುವುದಿಲ್ಲವಲ್ಲವೇ? ಸಂಜಯ್ ಕಾಳಜಿಯಿಂದ ಕೇಳಿದ. ನಾನು ಕಷ್ಟಪಡಲು ಸಿದ್ಧನಿದ್ದೇನೆ ಸಂಜಯ್. ಅವರನ್ನು ಒಂಟಿಯಾಗಿ ಬಿಡಲು ನನಗೆ ಸಾಧ್ಯವಿಲ್ಲ. ಅವಳ ಕಣ್ಣುಗಳಲ್ಲಿನ ನಿರಾಶೆಯು ನನ್ನನ್ನು ತೀವ್ರವಾಗಿ ನೋಯಿಸುತ್ತದೆ, ರಾಹುಲ್ ಹೇಳಿದ. ಸಂಜಯ್ ಕೊಂಚ ಸಮಯ ಮೌನವಾಗಿದ್ದ. ರಾಹುಲ್ನ ಮನಸ್ಸನ್ನು ಅವನಿಗೆ ತಿಳಿದಿತ್ತು. ಅವನ ಒಳ್ಳೆತನವೂ ದಯೆಯೂ ಸಂಜಯ್ಗೆ ತಿಳಿದಿತ್ತು.
ನಿನ್ನ ಇಷ್ಟದಂತೆ ಮಾಡು ರಾಹುಲ್, ನಾನು ನಿನ್ನ ಜೊತೆಯಲ್ಲಿರುತ್ತೇನೆ, ಸಂಜಯ್ ಕೊನೆಗೆ ಹೇಳಿದ. ರಾಹುಲ್ಗೆ ದೊಡ್ಡ ಸಮಾಧಾನವಾಯಿತು. ರಾಹುಲ್ ದಿಯಾಳನ್ನು ವಿವಾಹವಾಗಲು ನಿರ್ಧರಿಸಿದ. ಒಂದು ದಿನ ರಾತ್ರಿ ಅವನು ದಿಯಾಳ ಬಳಿಗೆ ಬಂದ. ಸುಮತಿದೇವಿ ನಿದ್ದೆಯಲ್ಲಿದ್ದರು. ದಿಯಾ, ನನಗೆ ಒಂದು ವಿಷಯ ಹೇಳಬೇಕಿದೆ, ರಾಹುಲ್ ನಿಧಾನವಾಗಿ ಹೇಳಿದ. ದಿಯಾ ಅವನನ್ನು ತೀಕ್ಷ್ಣವಾಗಿ ನೋಡಿದಳು. ಅವನ ಮುಖದಲ್ಲಿ ಒಂದು ರೀತಿಯ ಗಂಭೀರತೆಯನ್ನು ಅವಳು ಕಂಡಳು. ನಾನು ನಿನ್ನನ್ನು ವಿವಾಹವಾಗಲು ಬಯಸುತ್ತೇನೆ ದಿಯಾ, ರಾಹುಲ್ ಹೇಳಿದ. ಅವನ ಧ್ವನಿಯೂ ತಗ್ಗಿತು. ನಿನ್ನ ತಾಯಿಯನ್ನು ನಮ್ಮ ಜೊತೆಗೆ ಕರೆತರಬೇಕು. ಇನಿಮೇಲೆ ನೀವು ಒಂಟಿಯಲ್ಲ. ನನ್ನ ಜೀವನದಲ್ಲಿ ನನಗಿರುವ ಎಲ್ಲವನ್ನೂ ನಾನು ನಿನಗೆ ಕೊಡುತ್ತೇನೆ. ಬಹುಶಃ ನನಗೆ ದೊಡ್ಡ ಉಳಿತಾಯವಿರದಿರಬಹುದು, ಆದರೆ ನನ್ನ ಸ್ನೇಹವೂ ಕಾಳಜಿಯೂ ನಿನಗೆ ಯಾವಾಗಲೂ ಇರುತ್ತದೆ. ರಾಹುಲ್ನ ಮಾತುಗಳನ್ನು ಕೇಳಿ ದಿಯಾಳ ಕಣ್ಣುಗಳು ತುಂಬಿತು. ಅವಳಿಗೆ ನಂಬಲಾಗಲಿಲ್ಲ. ಜೀವನದಲ್ಲಿ ಇಂತಹ ಸ್ನೇಹವನ್ನು ಅವಳು ನಿರೀಕ್ಷಿಸಿರಲಿಲ್ಲ. ರಸ್ತೆಯಲ್ಲಿ ತೊರಕೆಯಾದ ತನಗೆ ಇಂತಹ ಜೀವನವು ದೊರೆಯುವುದೆಂದು ಅವಳು ಕನಸಿನಲ್ಲೂ ಕಂಡಿರಲಿಲ್ಲ. ರಾಹುಲ್, ಆದರೆ ನಾನು ನಿನಗೆ ಭಾರವಾಗುವುದಿಲ್ಲವೇ, ನನ್ನ ತಾಯಿ? ದಿಯಾಳ ಮಾತುಗಳು ಮುರಿಯಿತು. ನೀನು ನನಗೆ ಭಾರವಲ್ಲದಿಯಾ, ನೀನು ನನ್ನ ಜೀವನದ ಭಾಗವಾಗಿರುವೆ. ತಾಯಿಯು ನನ್ನ ತಾಯಿಯೇ, ನಾವು ಒಟ್ಟಿಗೆ ಬದುಕುತ್ತೇವೆ. ರಾಹುಲ್ ಅವಳ ಕೈಯನ್ನು ತಟ್ಟಿದ. ದಿಯಾ ರಾಹುಲ್ನ ಕಣ್ಣುಗಳಿಗೆ ನೋಡಿದಳು. ಅಲ್ಲಿ ಅವಳು ಸ್ನೇಹವನ್ನು, ಆತ್ಮಾರ್ಥತೆಯನ್ನು ಕಂಡಳು. ಪೂರ್ಣ ಮನಸ್ಸಿನಿಂದ ಅವಳು ಆ ಆಹ್ವಾನವನ್ನು ಸ್ವೀಕರಿಸಿದಳು. ಅವಳ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ಹರಿಯಿತು. ಸುಮತಿದೇವಿಗೆ ಮಾತಾಡಲು ಸಾಧ್ಯವಾಗಿರಲಿಲ್ಲವಾದರೂ ಮಗಳ ಸಂತೋಷವು ಆ ತಾಯಿಯ ಕಣ್ಣುಗಳಲ್ಲಿ ಪ್ರತಿಫಲಿಸಿತು. ರಾಹುಲ್ನ ನಿರ್ಧಾರವು ಅವರಿಗೆ ದೊಡ್ಡ ಸಮಾಧಾನವನ್ನು ನೀಡಿತು. ತನ್ನ ಮಗಳಿಗೆ ಒಂದು ಒಳ್ಳೆಯ ಜೀವನವು ದೊರೆಯುವುದೆಂದು ಆ ತಾಯಿ ನಂಬಿದಳು. ಹೀಗೆ ಕಾನ್ಪುರದ ಒಂದು ಚಿಕ್ಕ ದೇವಾಲಯದಲ್ಲಿ ರಾಹುಲ್ ಮತ್ತು ದಿಯಾ ವಿವಾಹಿತರಾದರು. ಧಾರಾವಿಯ ಕೆಲವು ಸ್ನೇಹಿತರು, ದೇವಾಲಯದ ಪೂಜಾರಿಯೂ ಮಾತ್ರವೇ ಸಾಕ್ಷಿಗಳಾಗಿದ್ದರು. ಲಾಳಿತ್ಯವಾದ ಒಂದು ಸಮಾರಂಭವಾಗಿತ್ತು. ರಾಹುಲ್ ದಿಯಾಳ ಕೊರಳಿಗೆ ತಾಳಿಯನ್ನು ಕಟ್ಟುವಾಗ ದಿಯಾಳ ಕಣ್ಣುಗಳು ತುಂಬಿತು. ಆ ಕ್ಷಣರಸ್ತೆಯ ದುಃಖಪೂರ್ಣ ಜೀವನವು ಒಂದು ಕೆಟ್ಟ ಕನಸಿನಂತೆ ಮಾಯವಾಯಿತು. ಅವಳಿಗೆ ಒಂದು ಹೊಸ ಜೀವನವು ದೊರೆತಿತು. ರಾಹುಲ್ ಇತರರಿಗೆ ಒಳ್ಳೆಯದನ್ನು ಮಾಡಲು ಹೊರಟವನು ಜೀವನವು ತಿರುಗಿ ನೀಡಿದ್ದು ಸ್ನೇಹವನ್ನು, ಒಂದು ಕುಟುಂಬವನ್ನೂ ಆಗಿತ್ತು. ಕಾನ್ಪುರದ ಚಿಕ್ಕ ದೇವಾಲಯದಲ್ಲಿ ರಾಹುಲ್ ಮತ್ತು ದಿಯಾ ವಿವಾಹಿತರಾದ ನಂತರವರ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವೂ ಆರಂಭವಾಯಿತು. ಲಾಳಿತ್ಯವಾದ ಸಮಾರಂಭದ ನಂತರ ಧಾರಾವಿಯ ಕೆಲವು ಸ್ನೇಹಿತರ ಮತ್ತು ದೇವಾಲಯದ ಪೂಜಾರಿಯ ಸಾನ್ನಿಧ್ಯದಲ್ಲಿ ಅವರು ಒಂದಾದರು. ರಾಹುಲ್ ದಿಯಾಳ ಕೊರಳಿಗೆ ತಾಳಿಯನ್ನು ಕಟ್ಟುವಾಗವಳ ಕಣ್ಣುಗಳು ತುಂಬಿತು. ರಸ್ತೆಯ ದುಃಖಪೂರ್ಣ ಜೀವನವು ಒಂದು ಕೆಟ್ಟ ಕನಸಿನಂತೆ ಮಾಯವಾಯಿತು. ಅವಳಿಗೆ ಒಂದು ಹೊಸ ಜೀವನವೂ ದೊರೆತಿತು.
ರಾಹುಲ್ ಇತರರಿಗೆ ಒಳ್ಳೆಯದನ್ನು ಮಾಡಲು ಹೊರಟವನು. ಜೀವನವು ತಿರುಗಿ ನೀಡಿದ್ದು ಸ್ನೇಹವನ್ನೂ ಒಂದು ಕುಟುಂಬವನ್ನೂ ಆಗಿತ್ತು. ವಿವಾಹದ ನಂತರ ರಾಹುಲ್ ದಿಯಾಳನ್ನೂ ಸುಮತಿ ದೇವಿಯನ್ನೂ ತನ್ನ ಚಿಕ್ಕ ಬಾಡಿಗೆ ಮನೆಗೆ ಕರೆತಂದ. ಧಾರಾವಿಯ ಕಿರಿದಾದ ಒಂದು ದಾರಿಯಲ್ಲಿತ್ತು ಆ ಒಂದು ಕೊಠಡಿಯ ಮನೆ. ಹೊರಗಿನಿಂದ ನೋಡಿದರೆ ಬಹಳ ಸಾಮಾನ್ಯವಾಗಿ ಕಾಣುವುದಾದರೂ ರಾಹುಲ್ಗೆ ಅದು ಅವನ ಲೋಕವಾಗಿತ್ತು. ಒಳಗೆ ಒಂದು ಚಿಕ್ಕ ಹಾಸಿಗೆ, ಒಂದು ಮೇಜು, ಕೆಲವು ಪಾತ್ರೆಗಳು ಅಷ್ಟೇ. ಆದರೆ ದಿಯಾಗೆ ಅದು ಅರಮನೆಗಿಂತ ದೊಡ್ಡದಾಗಿತ್ತು. ವರ್ಷಗಟ್ಟಲೆ ರಸ್ತೆಯಲ್ಲಿ ಮಲಗಿದ್ದ ಅವಳಿಗೆ ಸ್ವಂತವಾದ ಒಂದು ಚಾವಣಿಯೂ ಸುರಕ್ಷತೆಯೂ ದೊರೆತದ್ದು ದೊಡ್ಡ ಅನುಗ್ರಹವಾಗಿತ್ತು. ಸುಮತೀದೇವಿಯನ್ನು ಹಾಸಿಗೆಯಲ್ಲಿ ಕೂರಿಸಿದರು. ದಿಯಾ ರಾಹುಲ್ನ ಮುಖವನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಅಪಾರ ಸ್ನೇಹವೂ ಕೃತಜ್ಞತೆಯೂ ತುಂಬಿತ್ತು. ಇದು ನನ್ನ ಮನೆ ದಿಯಾ, ಇನಿಮೇಲೆ ನಿಮ್ಮದೂ ಆಗಿದೆ, ರಾಹುಲ್ ನಕ್ಕುಕೊಂಡೇ ಹೇಳಿದ. ದಿಯಾಗೆ ಮಾತುಗಳೇ ಸಿಗಲಿಲ್ಲ. ಅವಳು ರಾಹುಲ್ನನ್ನು ಒಡೆದಿಕೊಂಡಳು. ಆ ಕ್ಷಣ ಅವಳ ಎಲ್ಲ ದುಃಖಗಳು ಮಾಯವಾಯಿತೆಂದು ಅವಳಿಗೆ ತೋರಿತು. ದಿಯಾ ಆ ಚಿಕ್ಕ ಮನೆಯನ್ನು ಒಂದು ಸ್ನೇಹದ ಕೂಡಾಗಿ ಮಾಡಲಾರಂಭಿಸಿದಳು. ಅವಳು ಮನೆಯನ್ನು ಶುಚಿಗೊಳಿಸಿದಳು, ವಸ್ತುಗಳನ್ನು ಜೋಡಿಸಿದಳು. ರಾಹುಲ್ ಓಟ ಮುಗಿಸಿ ಬಂದಾಗ ಶುಚಿಯಾದ ಮನೆಯು ದಿಯಾಳ ನಗುಮುಖವು ಅವನಿಗಾಗಿ ಕಾಯುತ್ತಿತ್ತು. ಸುಮತೀ ದೇವಿಗಾಗಿ ಅವರು ಒಂದು ಚಿಕ್ಕ ಹಾಸಿಗೆಯನ್ನು ಸಿದ್ಧಗೊಳಿಸಿದರು. ರಾಹುಲ್ ಬೆಳಿಗ್ಗೆ ಓಟಕ್ಕೆ ಹೋಗುವಾಗ ದಿಯಾ ತಾಯಿಯನ್ನು ಸಮ್ರ.